ಬಾಳೆ ಆರು ವರ್ಷದಿಂದ ಕಂಟಿನ್ಯೂ ಆಗಿ ಬರ್ತಾನೆ ಇದೆ. ಅದೇನು ನಾವು ಕೀಳೋದು ಮಾಡೋದು ಏನು ಮಾಡುವಿಲ್ಲ ನಮ್ಮ ತೋಟದಲ್ಲಿ. ಅಡಿಕೆ ತೋಟದಲ್ಲಿ ಕೊಕ್ಕೋ ಗಿಡಗಳು ಅಲ್ಲೊಂದು ಇಲ್ಲೊಂದು ಹಾಕೊಂಡ್ರೆ ಹಳ್ಳೊಂದು ತುಂಬ ಹಳ್ಳಿಗುಂಚ ಅವಾಯ್ಡ್ ಮಾಡ್ಬೋದು ಅಂತ ಅನಿಸ್ತದೆ ನನ್ನ ಮನಸ್ಸಲ್ಲಿ. ನಮ್ಮ ತೋಟದಲ್ಲಿ ಎಕ್ಸ್ಪೆರಿಮೆಂಟ್ ಆಗಿರೋದ್ರಿಂದ ಅದು ತುಂಬ ಒಳ್ಳೇದು ಅಂತ ಅನಿಸ್ತಾ ಇದೆ ನನಗೆ. ಇದು ತುಂಬ ತ್ಯಾಜ್ಯ ಆಗುತ್ತೆ, ಗೊನೆ ಸಹಿತನೇ ಬಿದ್ದೋಗಿರ್ತದೆ ಹಿಂಗೆ. ಹೆಚ್ಚು ನೀರನ್ನ ಏನು ಕೇಳ್ತಾ ಇಲ್ಲ. ಈಗ ತ್ಯಾಜ್ಯಗಳು ಜಾಸ್ತಿ ಕೊಡೋದ್ರಿಂದ ಭೂಮಿಲಿ ತೇವಾಂಶ ಇಟ್ಕೋತದೆ. ಸುಜಯ್ ಅಂತ ಹೇಳಿ, K R R taluk, Mysuru district, Hebbal village, Hebbal ಹೋಬಳಿ. ನಾನು ಫಾರ್ಮರು. ಅಡಿಕೆ ತೋಟ ಮತ್ತು ತೆಂಗು ಎರಡು, ಬಾಳೆ, ಕೊಕ್ಕೋ ಎಲ್ಲ ಬೆಳೆದಿದ್ದೀವಿ. ಇಲ್ಲಿ ಆರು ವರ್ಷ ಆರು ವರ್ಷ ಆಗಿದೆ ನಾನು ತೋಟ ಮಾಡಿ. ಅಡಿಕೆ, ಬಾಳೆ ಮತ್ತು ತೆಂಗು ಎಲ್ಲ ಒಂದೇ ದಪ್ಪ ನೆಟ್ಟಿದ್ದು ನಾವು. ಯಾವುದನ್ನೂ ಇದುವರೆಗೆ ನಾವು ನೆಟ್ಟದ ಮೇಲೆ ಭೂಮಿ ಉಳುಮೆ ಮಾಡಿಲ್ಲ. ಬೇರೆ ನನಗೆ ಇದಕ್ಕೆಲ್ಲ ಪ್ರೇರಣೆ ಆಗಿದ್ದು ನಾನು ಎರಡು ಸಾವಿರದ ಹದಿನಾರರಲ್ಲಿ ಒಂದು ಪಿರಮಿಡ್ ವ್ಯಾಲ್ಯೂ ಅಂತೇಳಿ ಒಂದು ಕಾರ್ಯಾಗಾರ ಇಟ್ಕೊಂಡಿದ್ರು ಉಲ್ಲಾಂಚೇಗೌಡರು. ನಾನು ಅಲ್ಲಿಗೆ ಟ್ರೈನಿಂಗ್ಗೆ ಅಂತ ಹೋದಾಗ ಎರಡು ದಿನ ಅಲ್ಲಿ ಅವರು ಸಾವಯವದ ಬಗ್ಗೆ ಸ್ವಲ್ಪ ಎಲ್ಲ ಮಾತಾಡಿದ್ರು ಎರಡು ದಿನ. ಆಗ ನನಗೆ ಸ್ವಲ್ಪ ಅರಿವಾಯಿತು, ಸಾವಯವದಲ್ಲಿ ತೋಟ ಮಾಡಿದ್ರೆ ಅನುಕೂಲ ಆಗುತ್ತೆ. ಅದು ತಿಳ್ಕೊಬಂದು ಒಂದು ಮಾರನೇ ವರ್ಷನೇ ನಾನು ತೋಟ ಮಾಡಿದೆ. ಕೊಟ್ಟಿಗೆ ಗೊಬ್ಬರ ಒಂದು ಹಾಕಿದ್ದೀನಿ, dr soil ಒಂದು ಹಾಕಿದ್ದೀನಿ ವರ್ಷಕ್ಕೊಂದಪ್ಪ. ಅಷ್ಟು ಬಿಟ್ಟರೆ ನಾನು ತೋಟಕ್ಕೆ ಉಳುಮೆ ಮಾಡೋದಾಗಲಿ ಬೇರೆ ಏನು ನಾನು ಇದುವರೆಗೆ ಯಾವುದೇ ಸತ್ಯಗಳು ಕೀಳೋದು ಅಲ್ಲೇ ವರ್ಷಕ್ಕೊಂದಪ್ಪ ಕಟಿಂಗ್ ಮಾಡಿಸ್ತೀನಿ. ಆ ಬಿದ್ದಿದ್ದ ಅಡಿಕೆ ಎಲೆಗಳಾಗಿರ್ಬೋದು, ತೆಂಗಿನ ಗರಿ ಆಗಿರ್ಬೋದು, ಅಲ್ಲೇ ಕಟಾವು ಮಾಡಿ ಅಲ್ಲೇ ಹಾಕ್ತಾ ಇದೀವಿ. ಅಷ್ಟು ಬಿಟ್ಟರೆ ನಾನು ಇನ್ನು ಇದುವರೆಗೆ ಏನೂ ಮಾಡಿಸಿಲ್ಲ ತೋಟಕ್ಕೆ. ಅದಲ್ದೇ ಒಂದು ತ್ಯಾಜ್ಯಗಳು ಆದ ಕಟ್ಟು ಮಾಡಿದ್ದಾಗ ನಾವು ಡಿ ವೇಸ್ಟ್ ಡಿಕಾ decomposer ಅಂತ ಇದೆ ಡಾಕ್ಟರ್ ಸಾಯಿಲ್ದವ್ರದ್ದು, ಅದೊಂದಪ್ಪ ನಾವು ಸ್ಪ್ರೇಯಲ್ಲಿ ಇದ್ರಲ್ಲಿ ಜೆಟ್ಟಲ್ಲಿ ಮೈಕ್ರೋ ಜೆಟ್ ಇರೋದ್ರಿಂದ ಅದರಲ್ಲಿ ಜೆಟ್ಟಲ್ಲೇ ನಾವು ಹಾಕ್ಬಿಟ್ಟು ಜೆಟ್ಟೆ ಹೊಡೆದಿದ್ದೀವಿ. ಅದು ಕೊಳಕ್ಕೆ ಚೆನ್ನಾಗಿ ಕೊಳಿತಾ ಇದೆ ಅದು. ಆಮೇಲೆ ಬಾಳೆ ಆರು ವರ್ಷದಿಂದ ಕಂಟಿನ್ಯೂ ಆಗಿ ಬರ್ತಾನೆ ಇದೆ. ಅದೇನು ನಾವು ಕೀಳೋದು ಮಾಡೋದು ಏನು ಮಾಡುವಿಲ್ಲ ನಮ್ಮ ತೋಟದಲ್ಲಿ. ಮತ್ತು ಬಾಳೆ ಯಾಕೆ ಹಾಕಿದೆ ಅಂದರೆ, ನಾನು ಯಾವಾಗ ನಾನು ಟ್ರೈನಿಂಗ್ ಹೋಗಿದ್ದೆ, ಅದರಲ್ಲಿ ಕಾರ್ಯಾಗಾರಕ್ಕೆ ಹೋಗಿದ್ದೆ, ಆವಾಗ ಹೇಳಿದ್ರು ತ್ಯಾಜ್ಯ ಬಾಳೆಯಲ್ಲಿ ಹೆಚ್ಚು ಪೊಟ್ಯಾಷ್ ಅಂಶ ಸಿಗುತ್ತೆ ಮತ್ತು ತ್ಯಾಜ್ಯ ಸಿಗುತ್ತೆ ಅಂತ ಹೇಳಿದರು. ಅದಕ್ಕೋಸ್ಕರ ಬಾಳೆ ಒಳಗೆ ನಾನು ತ್ಯಾಜ್ಯನ ಜಾಸ್ತಿ ಉಪಯೋಗಿಸೋಕ್ಕೆ ಬಾಳೆ ಎಲ್ಲ ಕಡೆ ನೆಟ್ಟಿದ್ದೆ. ಆ ಬಾಳೆ ಮರಿಗಳು ತುಂಬ ತ್ಯಾಜ್ಯ ಕೊಡ್ತದೆ ಬಾಳೆ, ಆ ಕಳೆ ಬರೋಕ್ಕೆ ಬಿಡಲ್ಲ. ಮತ್ತು ಅದನ್ನು ಕೂತ್ ಕೂದಿ ಅದು ವೇಸ್ಟ್ ನಾವು ನೆಲಕ್ಕೆ ಹಾಸೋದ್ರಿಂದ ಪೊಟ್ಯಾಷ್ ಅಂಶನೂ ಆಗುತ್ತೆ, ನಾವು ಕೊಡೋವಂಥ ಗೊಬ್ಬರನೂ ಅಲ್ಲಿ ಸಿಕ್ಕಾಪಟ್ಟೆ ಬಿ ಬದುಕೆ ಆಗ್ತಿತ್ತು. ನನ್ನ ಭೂಮಿಲಿ ಎರೆ ಹೆಚ್ಚು ಹೆಚ್ಚು ಅತಿ ಹೆಚ್ಚು ಹೆಚ್ಚಾಗಿ ಎರೆಹುಳಗಳು ಉತ್ಪತ್ತಿಗಳು ಆಗೋದು. ಆಮೇಲೆ ಭೂಮಿ ತೇವಾಂಶ ಹಿಡಿದಿಟ್ಕೊಳ್ಳೋಕ್ಕೆ ನನಗೆ ಅವಶ್ಯಕತೆ ಇತ್ತು. ನನಗೆ ಡ್ರೈ ಲ್ಯಾಂಡ್ ಆಗಿರೋದ್ರಿಂದ ಭೂಮಿ ಹೆಚ್ಚು ನೀರನ್ನ ಏನು ಕೇಳ್ತಾ ಇಲ್ಲ. ಈಗ ತ್ಯಾಜ್ಯಗಳು ಜಾಸ್ತಿ ಕೊಡೋದ್ರಿಂದ ಭೂಮಿಲಿ ತೇವಾಂಶ ಇಟ್ಕೋತದೆ. ಅದರಲ್ಲಿ ಬೇರುಗಳು ರೂಟು ತುಂಬ ಚೆನ್ನಾಗಿ ಡೆವಲಪ್ ಆಗಿದೆ. ಸರ್, ಕೊಕ್ಕೋ ಗಿಡ ಉದ್ದೇಶ ನಾನು ಹಾಕಿದ್ದು ಫಸ್ಟು ಕಮರ್ಷಿಯಲ್ ಆಗಿ ಹಾಕ್ತೆ ಕೊಕ್ಕೋ ಗಿಡನ, ಅದ್ರಲ್ಲಿ ಒಳ್ಳೆ ಆದಾಯ ಆಗುತ್ತೆ ಅಂತ.
ಕೊಕ್ಕೋ ಗಿಡದಲ್ಲಿ ಬರುತ್ತೆ ಅಂತ ಏನು ಆದಾಯ ಬರಲ್ಲ, ಖರ್ಚಿಗೆ ಆಗಷ್ಟು ಕೊಕ್ಕೋದಲ್ಲಿ ಆದಾಯ ಬರುತ್ತೆ. ಆದರೆ ಕೊಕ್ಕೋದಲ್ಲಿ ಇನ್ನೊಂದು ಬೆನಿಫಿಟ್ಟು ಜಾಸ್ತಿ ಅಂದರೆ ನಮಗೆ ಸಾವಯವ ತ್ಯಾಜ್ಯಗಳು ಸಿಕ್ಕಾಪಟ್ಟೆ ಸಿಗುತ್ತೆ. ಕೊಕ್ಕೋ ಎಲೆಗಳು ಉದುರು ತುಂಬ ಉದುರುತ್ತದೆ, ಅದೊಂದು ಬೆನಿಫಿಟ್. ಆದರೆ ಕೊಕ್ಕೋ ಕಾಯಿಲಿ ಕಾಯಿನ ಹಳ್ಳಿ ಗುಂಚಗಳು ತುಂಬ ತಿಂತವೆ ಕೊಕ್ಕೋ ಕಾಯಿನ. ನಮಗೆ ಅಡಕೆ ಹಳ್ಳು ಉದಿಸಾಗಲಿ ಮೇಲಾಗಲಿ ಅದು ಉದಿಸೋಕ್ಕೋಗಲ್ಲ. ಕೊಕ್ಕೋ ಕಾಯಿ ಸಿಹಿ ಸಿಹಿ ಆಗಿರೋದ್ರಿಂದ ಇಲ್ಲೇ ತಿನ್ನೋದ್ರಿಂದ ಅಡಕೆ ಹಳ್ಳು ಉದಿಸೋದು ತುಂಬ ಬೆನಿಫಿಟ್ ಆಗುತ್ತೆ. ಕೊಕ್ಕೋ ಅಡಕೆ ತೋಟದಲ್ಲಿ ಕೊಕ್ಕೋ ಗಿಡಗಳು ಅಲ್ಲೊಂದು ಇಲ್ಲೊಂದು ಹಾಕ್ಕೊಂಡ್ರೆ ಹಳ್ಳೊಂದು ತುಂಬ ಹಳ್ಳಿ ಗುಂಚ ಅವಾಯ್ಡ್ ಮಾಡ್ಬೋದು ಅಂತ ಅನಿಸ್ತದೆ ನನ್ನ ಮನಸ್ಸಲ್ಲಿ. ನಮ್ಮ ತೋಟದಲ್ಲಿ ಎಕ್ಸ್ಪೆರಿಮೆಂಟ್ ಆಗಿರೋದ್ರಿಂದ ಅದು ತುಂಬ ಒಳ್ಳೆಯದು ಅಂತ ಅನಿಸ್ತಾ ಇದೆ ನನಗೆ. ಈಗ ಬಾಳೆ ಗಿಡದ್ದು ನೋಡಿ, ಹಿಂಗೆ ನಾವು ಆರು ವರ್ಷ ಆಯ್ತು ಅದನ್ನ ನೆಟ್ಟಿದ್ದು. ಇದು ಅಲ್ಲಲ್ಲೇ ಬಾಳೆ ಗೊನೆ ಬಂದಾಗ ಹೂವು ಸಣ್ಣ ಸಣ್ಣದು ಒಂದೊಂದು ಗೊನೆ ಬಿದ್ದೋಗುತ್ತೆ. ಇದು ತುಂಬ ತ್ಯಾಜ್ಯ ಆಗುತ್ತೆ, ಗೊನೆ ಸಹಿತನೇ ಬಿದ್ದೋಗಿರ್ತದೆ ಹಿಂಗೆ. ಈಗ ನಾವೇನು ಆರು ವರ್ಷದಲ್ಲಿ ಹಾಕಿದ ಬಾಳೆ ಗಿಡಗಳು ಒಂದು ಕಟಾವು ಮಾಡೋದ್ರಿಂದ ತ್ಯಾಜ್ಯ ಬರೋಷ್ಟು ಗೊನೆ ನಮಗೆ ಉಪಯೋಗ ಬರುತ್ತೆ, ಬರ್ದಿರೋದೆಲ್ಲ ಹಿಂಗೆ ತ್ಯಾಜ್ಯ ಆಗಿ ತೋಟದೊಳಗೆ ಒಳ್ಳೆ ಗೊಬ್ಬರ ಆಗುತ್ತೆ. ತುಂಬ ಬಾಳೆ ಇದ್ದರೆ ತೋಟದಲ್ಲಿ ಪೊಟ್ಯಾಶ್ ಅಂಶ ಅಡಿಕೆ ಗಿಡಕ್ಕೆ ತೆಂಗು ಗಿಡಕ್ಕೆ ತುಂಬ ಅನುಕೂಲ ಆಗುತ್ತೆ. ಈಗ ನಾವು ಗೊನೆನೇ ಆದಾಯ ಮಾಡ್ಕೋಬೇಕು ಅಂತೇನಿಲ್ಲ, ಹಿಂಗೆ ಬಾಳೆ ಬಿದ್ದಿ ಅದರಿಂದ ಪೊಟ್ಯಾಶ್ ಅಂಶ ಸಿಗೋದ್ರಿಂದ ತುಂಬ ತ್ಯಾಜ್ಯ ತುಂಬ ಅನುಕೂಲ ಆಗುತ್ತೆ ತೋಟಕ್ಕೆ, ತುಂಬ ಒಳ್ಳೆ ಇಳುವರಿ ತಗೋಬೋದು. ಅದೇ microbi AGROTECH ಪ್ರೈವೇಟ್ ಲಿಮಿಟೆಡಿಂದ ನಮಗೆ ಈ ಸಾವಯವದ ಬಗ್ಗೆ ಉಲ್ಲಾಚೇಗೌಡರು ಅನ್ನೋದು ಯಾವಾಗ ತಿಳಿಸ್ಕೊಟ್ರು, ಆ ಪ್ರಾಡಕ್ಟಿಂದ ತುಂಬ ಅನುಕೂಲ ಆಗಿದೆ. ಆಮೇಲೆ ನಾವು ಸಾವಯವ ಮಾಡೋಕ್ಕೆ ಆ ಪ್ರಾಡಕ್ಟು ನಮ್ಗೆ ತುಂಬ ಪ್ರೇರಣೆ ಕೊಟ್ಟಿದೆ. ಆ ಪ್ರಾಡಕ್ಟ್ ಇರೋದ್ರಿಂದ ನಾವು ಇಷ್ಟೊಂದು ಸಾ ತೋಟ ಮಾ ಇಂಪ್ರೂವ್ ಮಾಡೋಕ್ಕೆ ಆಯಿತು. ನಮ್ಮ ತೋಟದ ಜನ ನೋಡಿರೋದ್ರಿಂದ, ನಾನು ಅನುಭವ ಆಗಿರೋದ್ರಿಂದ ಎಲ್ಲರಿಗೂ ಇದು ಮಾಡಿ ಅಂತ ಹೇಳ್ತೀನಿ. ಹೆಚ್ಚಿನ ರೀತಿ ಸಾವಯವ ಮಾಹಿತಿಗಳನ್ನ ತಿಳ್ಕೊಬೇಕಾದ್ರೆ ಮೈಕ್ರೋಬಿ ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಎಲ್ಲ ಥರ ಮಾಹಿತಿಗಳನ್ನೂ ಸಿಗ್ತವೆ ಅಂತ ನಾನು ಎಲ್ಲ ರೈತ ಬಾಂಧವರಿಗೂ ವಿಷಯ ತಿಳಿಸ್ತೀನಿ.